ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ನೋಡಿರಿ ಪುಷ್ಟಿ ಒಳಗೆ ನಾನು ತುಂಬ ಗರಿ ಗರಿ ಆದಂತಹ ಚಕ್ಲಿ ಮಾಡಿದ್ದೇನೆ. ತುಂಬ ದೊಡ್ಡ ದೊಡ್ಡದಾಗಿನೂ ಇದೆ ನೋಡಿರಿ. ಮತ್ತು ನಮ್ಮದು ಬಿಟ್ಕೊಂಡಿಲ್ಲ, ಒಡ್ಕೊಂಡಿಲ್ಲ, ತುಂಬ ಚೆನ್ನಾಗಿದೆ. ನಾನು ಚಿರೋಟಿ ರವೆ ಅದು ಏನು ಯೂಸ್ ಮಾಡಿಲ್ಲ. ಇದನ್ನು ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ಬರಲಿಲ್ಲ ಅಂದರೆ ಚಿರೋಟಿ ರವೆ ಸ್ವಲ್ಪ ಹಾಕಿ ಮಾಡ್ಬೋದು ರೀ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡಿದ್ದೀವಿ ಅಂಥೇಳಿ ನೋಡ್ಕೊಳ್ಳೋಣ. ಮತ್ತು ನೋಡ್ಬೋದು ತುಂಬ ಒಂದು ಗರಿ ಗರಿಯಾಗಿಯೂ ಬರ್ತದೆ ರೀ ನಮ್ಮದು. ನೋಡ್ಬೋದು ತುಂಬ ಕಡಿಮೆ ಆಯಿಲ್ನೂ ಹೋಗುತ್ತೆ. ಇದನ್ನು ಹೇಗೆ ಮಾಡಿದ್ದೀವಿ ಅಂಥೇಳಿ ನೋಡ್ಕೊಳ್ಳೋಣ. ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡಿರಿ ಈ ಒಂದು ಪುಷ್ಟಿ ಪುಡಿನಲ್ಲಿ ನಾವು ಚಕ್ಲಿಯನ್ನು ಮಾಡೋಣ ರೀ, ತುಂಬ ಚೆನ್ನಾಗಿರುತ್ತೆ. ನಾಳೆ ನಾಗರ ಪಂಚಮಿ ಹಬ್ಬ ನೋಡಿರಿ, ಹಾಗಾಗಿ ಈ ಒಂದು ಪುಷ್ಟಿ ಅಂದರೆ ತುಂಬ ಶಕ್ತಿ, ತುಂಬ ಒಳ್ಳೆ ಶಕ್ತಿ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಈ ಪುಷ್ಟಿನಲ್ಲಿ ಚಕ್ಲಿ ಮಾಡಿದ್ರೆ ಮಕ್ಕಳು ತಿಂತಾರೆ, ದೊಡ್ಡವ್ರನ್ನೂ ತಿಂತಾರೆ. ಇವಾಗ ನಾವು ಪುಷ್ಟಿ ಪುಡಿಯನ್ನು ತಗೊಳ್ಳೋಣ. ಇವಾಗ ನೋಡಿರಿ ಪುಷ್ಟಿ ಪುಡಿಯನ್ನು ಒಂದು ಬೌಲ್ನಷ್ಟು ಸ್ವಲ್ಪ ಅಳತೆ ನೋಡಿರಿ ಕರೆಕ್ಟಾಗಿಯೇ ಪುಷ್ಟಿ ಪುಡಿಯನ್ನು ಒಂದು. ಇವಾಗ ನಾನು ಇಲ್ಲಿ ಒಂದು ಕಪ್ಪು ಪುಷ್ಟಿ ಪುಡಿ ತೊಗೊಂಡು ನೋಡಿರಿ. ಇದು ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೋತಾ ಇದ್ದೀನಿ ರೀ. ಇದಕ್ಕೇ ನೋಡಿರಿ ನಾವು ಸ್ವಲ್ಪ ಇದನ್ನು ಮಸಾಲ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಒಂದೂವರೆ ಟೇಬಲ್ ಸ್ಪೂನ್ ರೀ. ಇಲ್ಲಿ ನಾನು ಒಂದೂವರೆ ಒಂದು ಟೇಬಲ್ ಸ್ಪೂನಷ್ಟು ಓಂ ಕಾಳನ್ನು ತೊಗೊಂಡಿದ್ದೀನಿ ರೀ. ಒಂದು ಎರಡೂವರೆ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ, ಎರಡು ಟೇಬಲ್ ಸ್ಪೂನು ಬಿಳಿ ಎಳ್ಳು ತೊಗೊಂಡಿದ್ದೀನಿ ರೀ. ಒಂದು ಅರ್ಧ ಚ ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇವನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ ರೀ. ಇದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗರಿ ಗರಿಯಾಗಿಯೂ ಬರುತ್ತೆ ರೀ ಪುಷ್ಟಿದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿರಿ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೇನೆ. ಇದಕ್ಕೇ ನಾನು ಆಯಿಲನ್ನು ಹಾಕೋತಾ ಇದ್ದೇನೆ ರೀ. ಇವಾಗ ನಾನು ಎಣ್ಣೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ ಇದಕ್ಕೇ ನಾನು ಸ್ವಲ್ಪನೇ ಆಯಿಲನ್ನು ಹಚ್ಕೊತಾ ಇದ್ದೀನಿ. ಮಾಮೂಲಿ ನಾನು ಚಕ್ಲಿ ಮಾಡಬೇಕಾದ್ರೆ ಇದರೊಳಗೆ ಆಯಿಲು ಹಚ್ಕೋತೀನಿ. ಇದನ್ನು ಸ್ಟಾರ್ ಹೂವಿಂದಕ್ಕೂ ಇದಕ್ಕೂ ಸ್ವಲ್ಪನೇ ನೋಡಿರಿ ಆಯಿಲನ್ನು ಈ ಥರನೇ ಹಚ್ಕೊಂಡ್ಬಿಟ್ಟು ನಾವು ಇದರೊಳಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ ರೀ. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ಇದು ನೋಡಿರಿ ಬಿಸಿ ಆಯಿಲನ್ನೇ ನಾನು ಒನ್ ಟೇಬಲ್ ಸ್ಪೂನ್ ಅಂದರೆ ದೊಡ್ಡ ಸ್ಪೂನಲ್ಲಿ ಒಂದು ಚಮಚ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಇದು ನಮಗೆ ಬಿಸಿ ಆಗಿದೆ. ಇದನ್ನು ಸ್ವಲ್ಪನೇ ಚೆನ್ನಾಗಿ ಇದನ್ನು ಕಲಸ್ಕೊಳ್ಳೋಣ ರೀ. ಸ್ವಲ್ಪನೇ ನಮ್ಮದು ಬಿಸಿ ಕಡಿಮೆ ಆಗಿದೆಯಲ್ಲ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ರೀ. ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ನೋಡಿ ಹಾಕೋಬೇಕ್ರಿ. ಸ್ವಲ್ಪ ನಾವು ಚಕ್ಲಿ ಮಾಡಬೇಕಾದ್ರೆ ಅಕ್ಕಿ ನೋಡಿರಿ ತೊಳೆದ್ಬಿಟ್ಟು ಒಂದು ಎರಡು ಮೂರು ದಿವಸ ನೆರಳಲ್ಲೇ ಒಣಗಿಸ್ಬೇಕು, ಅಂದರೆ ನಮಗೆ ಚಕ್ಲಿ ಚೆನ್ನಾಗಿ ಬರುತ್ತೆ. ನೋಡ್ಬೋದ್ರಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಈ ಥರನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ತುಂಬ ಗಟ್ಟಿನೂ ಇಲ್ಲ, ತುಂಬ ಲೂಸ್ನೂ ಇಲ್ಲ ರೀ. ನಾವು ಮಾಮೂಲಿ ಚಕ್ಲಿ ಮಾಡ್ತೀವಲ್ಲ ರೀ, ಅದೇ ಥರನೇ ಮಾಡಬೇಕ್ರಿ.
ಇವಾಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ಸ್ವಲ್ಪನೇ ನೀರು ಹಾಕಿಬಿಟ್ಟು ನೋಡಿ ನೋಡಿ ಕಲಿಸ್ಕೋಬೇಕ್ರಿ. ಇದು ಸ್ವಲ್ಪನೇ, ತುಂಬ ಗಟ್ಟಿನೂ ಇಲ್ಲ, ತುಂಬ ಲೂಸ್ನೂ ಇಲ್ಲ ರೀ. ನೋಡಿ ನೋಡಿನೇ ಸ್ವಲ್ಪ ಕಲಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ಹಿಟ್ಟನ್ನು ನಾನು ಈ ಥರನೇ ತುಂಬ ಲೂಸ್ನಿಲ್ಲ ಗಟ್ಟಿನಿಲ್ಲ, ಮೀಡಿಯಮ್ ಆಗಿಯೇ ಕಲಿಸ್ಕೊಂಡಿದ್ದೇನೆ ರೀ. ಇವಾಗ ನಾವು ಸ್ವಲ್ಪವನ್ನು ಈ ಥರ ತೊಗೊಳ್ಳೋಣ ರೀ. ಸ್ವಲ್ಪ ಸ್ವಲ್ಪನೇ ಈ ಥರ ಮಾಡಿಬಿಟ್ಟು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಇದಕ್ಕೆ ಹಾಕೋಣ. ತುಂಬ ಈಸಿ, ಬೇಗನೆ ಆಗುತ್ತೆ ರೀ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದ್ರದ್ದು. ಇವಾಗ ನೋಡಿರಿ, ಇದನ್ನು ನಾವು ಹಾಕಿಬಿಟ್ಟು ಫಿಟ್ ಮಾಡೋಣ. ಇವಾಗ ನಾನು ಟೈಟು ಮಾಡ್ಕೊಂಡಿದ್ದೇನೆ ರೀ. ನೋಡ್ಬೋದು, ನಾನು ಎರಡು ವಿಧದಲ್ಲಿ ತೋರಿಸ್ತೀನಿ. ಈ ಥರನೇ ಅಂದರೆ ಕೆಲವೊಬ್ರು ಏನಂತಾರೆ, ಹೊಡಿತದೆ ಅಂತ ಅಂತಾರೆ ರೀ. ಈ ಥರನೂ ಹಾಕ್ಕೋಬೋದು. ಈ ಥರನೂ ಹಾಕ್ಕೊಂಡು ಬಿಟ್ಕೋದಿಲ್ಲ. ರೌಂಡ್ ಶೇಪಲ್ಲಿ ನೀವು ಎಷ್ಟು ಅಗಲ ಮಾಡ್ತೀರಿ ಅಷ್ಟು ಅಗಲ ಚೆನ್ನಾಗಿ ಬರುತ್ತೆ. ನಾನು ದೊಡ್ಡದನ್ನೇ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ರೀ. ನಮ್ಮದು ಆಯಿಲು ಬಿಸಿ ಆಗಿದೆ. ಇವಾಗ ಈ ಆಯಿಲಲ್ಲೇ ನೋಡಿರಿ, ನಾವು ನಮ್ಮದು ಚಕ್ಲಿಯನ್ನು ಈ ಥರನೇ ನೋಡಿರಿ, ಈ ಥರ ಬಿಟ್ಟರೆ ಒಡ್ಕೊಳ್ಳೋದಿಲ್ಲ. ಒಡ್ಕೊತಿತ್ತಂದರೆ ಈ ಥರ ನೀವು ಬಿಟ್ರೂ ಸರಿ ಆಗುತ್ತೆ. ಇವಾಗ ನಾವು ಇನ್ನೊಂದನ್ನು ರೀ, ನಾನು ಇದನ್ನು ಹಾಕಿದ್ದು ನೋಡಿರಿ, ತಿರುಗಿಸ್ತಾ ಇದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಿ ನಮ್ಮದು ಒಡ್ಕೊಂಡಿಲ್ಲ, ಯಾವ ಥರ ಬಂದಿದೆ ನೋಡ್ಬೋದು ರೀ. ತುಂಬ ಬೇಗನೂ ಬೇಯ್ತದೆ. ಮಾಮೂಲಿ ಚಕ್ಲಿ ಮಾಡಿದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ, ಇದು ತುಂಬ ಟೈಮ್ ತೊಗೊಳೋದಿಲ್ಲ. ಇವಾಗ ನಾನು ಇದನ್ನು ತೆಗೆದು ಇಡ್ತಾ ಇದ್ದೀನಿ ರೀ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇನ್ನೊಂದನ್ನು ಹಾಕೋತಾ ಇದ್ದೀನಿ ರೀ. ತುಂಬ ಸುಲಭವಾಗಿ ಬರ್ತದ್ರಿ, ನೋಡ್ಬೋದು. ಇವಾಗ ನೋಡಿರಿ, ನಾನು ದೊಡ್ಡದನ್ನೇ ಹಾಕ್ಕೊಂಡಿದ್ದೇನೆ. ಇವಾಗ ಎರಡು ಜನ ಇರ್ತದೆ ನೋಡಿರಿ, ಇದನ್ನು ಈ ಥರ ಇದು ಒಳಗಡೆದು ಇರ್ತದೆ ನೋಡಿರಿ, ಇದು ಅಟ್ಯಾಚ್ ಮಾಡ್ಬೇಕ್ರಿ. ಇವಾಗ ನಾವು ಇದರೊಳಗೆ ಬಿಡೋಣ ರೀ ನಮ್ಮದು. ಇವಾಗ ನೋಡಿರಿ, ಈ ಥರನೇ ಶೀಟಿನ ಮೇಲೆ ಹಾಕಿ ಈ ಥರ ಕೈಯಾಗ ಹಾಕೊಂಡು ನಾವು ಬಿಡ್ಬೋದು ರೀ. ಸಾಕು. ಇವಾಗ ಇದನ್ನು ನಾನು ತೆಗೆದು ಇಟ್ಕೊತಾ ಇದ್ದೀನಿ ರೀ. ತುಂಬ ಚೆನ್ನಾಗಿ ಬಂದಿದೆ ನೋಡ್ಬೋದು ರೀ. ಮತ್ತು ಇದು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ನಾವು ಫ್ರೈ ಮಾಡ್ಕೊಂಡ್ರೆ ಗರಿ ಗರಿಯಾಗಿಯೂ ಇರುತ್ತೆ ರೀ. ನಾನು ಇದನ್ನು ತೆಗೆದಿಟ್ಕೊತಾ ಇದ್ದೀನಿ. ನೋಡ್ಬೋ ಇವಾಗ ನೋಡ್ಬೋದು ರೀ, ನಾನು ಇಷ್ಟೆಲ್ಲವನ್ನು ಮಾಡಿದ್ದೇನೆ. ಇದು ನಾನು ಕೊನೆಯದಾಗಿ ಇವನ್ನು ಮಾಡ್ತಾಯಿದ್ದೀನಿ ರೀ. ಇದೊಂದು ಮೂರು ನೋಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಕಡಿಮೆ ಆಯಿಲಲ್ಲಿ. ನಾನು ಫಸ್ಟಿಗೆ ಒಂದು ಕಾಲು ಲೀಟ್ರ್ ಆಯಿಲ್ ಹಾಕ್ಕೊಂಡಿದ್ದೇನೆ. ಈ ಕಾಲು ಲೀಟ್ರ್ ಆಯಿಲಲ್ಲೇ ಇಷ್ಟಕೊಂಡು ತುಂಬ ಚೆನ್ನಾಗಿನೂ ಮಾಡಿದ್ದೀನಿ ರೀ. ಇವಾಗ ನೋಡ್ಬೋದು, ನಮ್ಮದು ಚಕ್ಲಿ ಇಷ್ಟು ರೆಡಿಯಾಗಿದೆ ರೀ. ತುಂಬ ಒಂದು ಒಡ್ಕೋದಿಲ್ಲ, ಏನಿಲ್ಲ ರೀ. ನೋಡ್ರಿ, ಚೆನ್ನಾಗಿ ರೌಂಡ್ ಶೇಪಲ್ಲಿ ಬಂದಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿಯಾಗಿದೆ.
ಇನ್ನು ನನಗೂ ಆಯಿಲ್ ಜಾಸ್ತಿ ಆಯಿಲ್ನ ತೊಗೋದಿಲ್ಲ, ಮಾಮೂಲಿ ಮಾಡಿದಾಗೆ ನಮ್ಮದು ಆಯಿಲ್ ಜಾಸ್ತಿ ಹೋಗುತ್ತೆ ನೋಡಿರಿ. ಇದು ನೋಡಿರಿ ಕಡಿಮೆ ಆಯಿಲಲ್ಲಿ ಮಾಡ್ಬೋದು. ಇವಾಗ ನೋಡ್ಬೋದು ರೀ, ನಾನು ಒಂದು ಫುಲ್ಲು ಇದನ್ನು ಮಾಡ್ಕೊಂಡಿದ್ದೇನೆ ರೀ. ಒಂದು ತಪ್ಪಲೆ ಫುಲ್ ಮಾಡ್ಕೊಂಡಿದ್ದೇನೆ. ತುಂಬ ಸುಲಭವಾಗಿ ಮಾಡುವಂಥದ್ದು. ಇವಾಗ ನೋಡ್ಬೋದು ರೀ, ಕಡಿಮೆ ಆಯಿಲ್ನಲ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು. ನಾನು ನಿಮಗೆ ಒಂದು ಒಡೆದು ತೋರಿಸ್ತೀನಿ ನೋಡಿರಿ. ಇಷ್ಟು ದೊಡ್ಡ ಚಕ್ಲಿ ಈ ಥರನೇ ನೋಡಿರಿ, ತುಂಬ ಚೆನ್ನಾಗಿ ಪುಡಿ ಪುಡಿಯಾಗಿ ಗರಿ ಗರಿಯಾಗಿನೂ ಚೆನ್ನಾಗಿ ಬರಲಿಲ್ಲ ಅಂತ ಅಂದರೆ ಸ್ವಲ್ಪ ಚಿರೋಟಿ ರವೆ ಮಿಕ್ಸ್ ಮಾಡ್ಕೋಬೋದು ರೀ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನೇ ನೋಡಿದ್ದಕ್ಕಾಗಿ ಧನ್ಯವಾದಗಳು.